Jayamruthyunjaya ಶ್ರೀ ಅವರನ್ನ ಪೀಠದಿಂದ ಹೊರಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಬಾಗಲಕೋಟೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟರು. ಒಬ್ಬ ವ್ಯಕ್ತಿಯನ್ನ ಹೊರಹಾಕಿದಾಗ ಅವರಿಗೆ ಬೆಲೆ ಬರುತ್ತೆ, ಹೊರ ಹಾಕಿದ್ರು ಅಂದ ಮಾತ್ರಕ್ಕೆ ಅವ್ರ ಬೆಲೆ ಕಳ್ಕೊಳ್ಳೋದಿಲ್ಲ. ಇವತ್ತು ತಿಪ್ಪೆಯಲ್ಲಿ ಇದ್ರೂ ಕೂಡ ವಜ್ರ ವಜ್ರಾನೇ ಅಲ್ವಾ? ನಾಳೆ ನಾನು ಸಂಜೆ ಶಿವಮೊಗ್ಗಕ್ಕೆ ಹೊರಟಿದ್ದೀನಿ ಅಂತ ಬಾಗಲಕೋಟೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಸವಜಯ ಮೃತ್ಯುಂಜಯ ಶ್ರೀಗಳನ್ನ ಪೀಠದಿಂದ ಹೊರಗೆ ಹಾಕಿದ್ರು ಅಂದ ಮಾತ್ರಕ್ಕೆ ಅವ್ರ ಬೆಲೆ ಕಡಿಮೆ ಆಗೋದಿಲ್ಲ, ಅವ್ರ ಬೆಲೆ ಯಾವಾಗ್ಲೂ ಕೂಡ ಇದ್ದೇ ಇರುತ್ತೆ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡಿದ್ದಾರೆ.
ಹೊರಗೆ ಹಾಕೋದಕ್ಕೆ ಏನು ಮಾಡಿದ್ರು ಇವತ್ತು ಯತ್ನಾಳ್ ಅಂದ್ರೆ ನೋಡಿ, ನಾ ಏನಾರ ಅನ್ಕೊಂಡಿನ ಎಲ್ಲರೇ ಬೆಲೆ ಬಂದೈತೆ. ಅದೇ ಬೆಲೆ ಯಾವಾಗ ಬರ್ತೈತೆ ಅಂದ್ರೆ ಇವತ್ತು ತಿಪ್ಪ್ಯಾಗ ವಜ್ರ ರತ್ನ ಒಗದ್ರು ಅದು ವಜ್ರ ವಜ್ರನೇ. ಅವ್ರೇನ್ ತಿಳ್ಕೊಂಡ್ರು ಮುಗಿತು ಅಂದ್ರೆ ಹೆಂಗಾದ್ರೂ ಹೊರಗೆ ಹಾಕಿವಿ, ನಾನು ಹಳ್ಳಿ ನಾಯಿ ಕೇಳ್ತಾ ಇರ್ತಾರೆ. ನಾಳೆ ಸಂಜೆ ಮುಂದೆ ಶಿವಮೊಗ್ಗಕ್ಕೆ ಹೊಂಟೇನಿ. ಮೊನ್ನೆ ಮದ್ದೂರ್ಗೆ ಹೋಗಿದ್ದೆ ಅಪಾರ. ಮದ್ದೂರ್ನಾಗ ನಮ್ಮ ಜಾತಿಗೆ ಔಷಧಕ್ಕಿಲ್ಲ, ಅಲ್ಲಿ ಹುಡುಕ್ಯಾಡೋದು ಬರೀ ಇದು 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 ಹಾಕೊಂಡು ಹೋದೆ. ಎಷ್ಟು ಮಂದಿ ಕೊಡ್ಬೇಕು? 20,000 ಮಂದಿ ಕೊಡ್ಬೇಕು. ಹಳ್ಳಿ ಹಳ್ಳಿ ಮೋಟರ್ ಸೈಕಲ್ ಯಾವ ಜಾತಿಯವರು ಏನು ಯಾಕಂದ್ರೆ ಬಂಧುಗಳ ಇದನ್ನ ಯಾಕೆ ಹೇಳ್ತೀರಂದ್ರೆ, ನಾವು ನಿಯತ್ತಿಟ್ಕೊಂಡು ಸಮಾಜನಾಗ ಎಲ್ಲ ಸಮಾಜಗಳನ್ನ ಪ್ರೀತಿ ಮಾಡೋಣ, ಅವ್ರಿಗೆ ಸಿಗ್ಬೇಕಾದಂಥ ನ್ಯಾಯ ನಾವು ಕೊಡೋಣ, ನಾವು ತಗೋಣ. ನೀವೇನು ಇಲ್ಲಿ ಎಲ್ಲ ಸೇರಿರಲ್ಲ, 36 ಲಕ್ಷ ರೂಪಾಯಿ ಇಂಥ ಒಂದು ಸಣ್ಣ ಹಳ್ಳಿಯೊಳಗೆ ಗೋಳೆ ಮಾಡ್ಬೇಕಂದ್ರೆ ನಮ್ಗೆ ಸಾಮಾನ್ಯ ಅಲ್ಲ. ಚಲೋ ಬಿಜಾಪುರ ಸಿಟಿಯಾಗ ಜಲ್ದಿ ಆಗುವುದಿಲ್ಲ. 42 ಲಕ್ಷ, ಸಾರಿ, ಮತ್ತೆ ಎಷ್ಟು ಕಡಿಮೆ ಹೇಳಿದ್ದೆ? 6 ಲಕ್ಷ. ಅದ್ರಾಗ 1 ಲಕ್ಷ ರೂಪಾಯಿ ನಾ ಕೊಡ್ತೀನಿ ಅಲ್ರಿ ಅಂತ ಹೊರಗೆ ಹಾಕೋದಕ್ಕೆ.